Audio Jungle. Audio Jungle.
ಬಾಯಿ ತೆರೆದುಕೊಂಡಿರುವಂತಹ ಮೃತ್ಯು ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರ ಖಂಡನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕಳೆದ ಹದಿನೈದು ದಿನಗಳಲ್ಲಿ ವಿದ್ಯುತ್ ಅಪಘಾತಕ್ಕೆ ಪಟ್ಟಣದಲ್ಲಿ ಎರಡು, ಕಕ್ಕುಪ್ಪಿ ಗ್ರಾಮದಲ್ಲಿ ಒಂದು ಜೀವ ಬಲಿಯಾಗಿವೆ. ಅದಕ್ಕೆ ಕಾರಣ ನಿರ್ಲಕ್ಷ್ಯತೆ, ಅದು ಸಾರ್ವಜನಿಕರದ್ದು ಆಗಿರಬಹುದು, ಜೆಸ್ಕಾಂ ಇಲಾಖೆಯದ್ದು ಆಗಿರಬಹುದು. ಅದೇ ರೀತಿ ಪಟ್ಟಣದ ಹಳೆ ಸಾರ್ವಜನಿಕ ಆಸ್ಪತ್ರೆ ಹತ್ತಿರದ ಮಹಾತ್ಮ ಗಾಂಧೀಜಿ ಸರ್ಕಲ್ ಹಾಗೂ ಹಳೆ ಸಂತೆ ಮೈದಾನದಲ್ಲಿ ಜೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯತೆಗೆ ಸಾಕ್ಷಿಯೊಂದಿಗೆ ಅದು ಅಪಾಯದ ಗಂಟೆ ಬಾರಿಸ್ತಾ ಇದ್ದು, ಜೆಸ್ಕಾಂಗೆ ಮಾತ್ರ ಕೇಳದಾಗಿದೆ. ವೃತ್ತದ ಪ್ರಮುಖ ರಸ್ತೆಯಲ್ಲಿಯೇ ಇರುವಂತಹ ಸ್ಟ್ರೀಟ್ ಲೈಟ್ ಕಂಬದ ಬುಡದ ನೆಲದಲ್ಲಿಯೇ ವಿದ್ಯುತ್ ತಂತಿಯುಳ್ಳ ನಿಯಂತ್ರಣ ಬೋರ್ಡ್ ನಿರ್ಮಿಸಲಾಗಿದೆ. ಸ್ವಿಚ್ ಬೋರ್ಡ್ ಕಬ್ಬಿಣದಾಗಿದ್ದು ಅದು ಕಬ್ಬಿಣದ ಪೆಟ್ಟಿಗೆಯಲ್ಲಿದೆ. ಪೆಟ್ಟಿಗೆಗೆ ಮುಚ್ಚಳವಿಲ್ಲ, ಅದು ಬಲಿಗಾಗಿ ಬಾಯಿ ತೆರೆದುಕೊಂಡೇ ಕುಳಿತಿರುವಂತೆ ಭಾಸವಾಗ್ತಾ ಇದೆ. ಕಳೆದ ಹದಿನೈದು ದಿನಗಳ ಹಿಂದೆಯಷ್ಟೇ ಇದೇ ಸ್ಥಳದಲ್ಲಿರುವಂತಹ ತರಕಾರಿ ಅಂಗಡಿಯಲ್ಲಿನ ವಿದ್ಯುತ್ ಅಪಘಾತಕ್ಕೆ ಪಟ್ಟಣದ ರಾಜೀವ್ ಗಾಂಧಿ ನಗರದ ನಿವಾಸಿ ಸಾಗರ್ ಎಂಬ ಯುವಕ ಸಾವನ್ನಪ್ಪಿದ್ದಾನೆ. ಈ ಅಪಘಾತಕ್ಕೆ ಅದಕ್ಕೆ ಕಾರಣ ಜೆಸ್ಕಾಂ ಇಲಾಖೆಯ ನಿರ್ಲಕ್ಷ್ಯ ಅಂತ ಆರೋಪಿಸಲಾಗ್ತಾ ಇದೆ. ಅದಾದ ನಂತರ ವಾರದಲ್ಲಿ ತನ್ನ ಅಸುರಕ್ಷತಾ ಕ್ರಮದಿಂದಾಗಿ ಯುವತಿಯೋರ್ವಳು ಮೃತಪಟ್ಟಿದ್ದಾಳೆ. ತದನಂತರ ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಪಟ್ಟಣದ ಅಂಚಿನಲ್ಲಿರುವಂತಹ ಅಂಗಡಿಯೊಂದರಲ್ಲಿ ತಮ್ಮ ಅಸುರಕ್ಷಿತ ಕ್ರಮದ ಫಲವಾಗಿ ಸ್ವಿಚ್ ಬೋರ್ಡ್ನಲ್ಲಿನ ವಿದ್ಯುತ್ ಆಗಿ ಯುವಕ ಯುವಕನೋರ್ವ ಬಲಿಯಾಗಿದ್ದಾನೆ. ಇದು ಸಾಂದರ್ಭಿಕವಾಗಿ ಚರ್ಚಿ ಚರ್ಚಿಸಲಾಗುವ ವಿಷಯ ಮಾತ್ರವಲ್ಲ, ಮೂರು ಜೀವಗಳ ಹಾಗೂ ಅವರ ಜೊತೆಯಲ್ಲಿದ್ದ ಕುಟುಂಬಸ್ಥರ ನೋವಿನ ಸಂಗತಿಯಾಗಿದೆ. ಇಂತಹ ಅನಾಹುತಗಳು ಮರುಕಳಿಸದಂತೆ ಜೆಸ್ಕಾಂ ಮುಂಜಾಗೃತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಜೆಸ್ಕಾಂ ಜನರಲ್ಲಿ ಸುರಕ್ಷತಾ ಕ್ರಮಗಳ ಕುರಿತು ಅರಿವು ಮೂಡಿಸಬೇಕಾಗಿದೆ. ಮುಖ್ಯವಾಗಿ ಸಾರ್ವಜನಿಕರು ಜಾಗೃತಿ ವಹಿಸಿ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಪಾಲನೆ ಮಾಡಬೇಕಾಗಿದೆ. ಶೀಘ್ರವೇ ಅಗತ್ಯ ಕ್ರಮ ಜರುಗಿಸಬೇಕಾಗಿದ್ದು, ಹಳೆ ಸಂತೆ ಮೈದಾನವು ನಿತ್ಯ ಸಾವಿರಾರು ಜನರು ಪರಸ್ಪರ ಸಂಧಿಸುವ ಹಾಗೂ ಹಾದು ಹೋಗುವ ಪಟ್ಟಣದ ಹೃದಯ ಭಾಗವಾಗಿದೆ. ಕೂಗಳತೆ ಅಂತರದಲ್ಲಿ ಮೇನ್ ಬಾಯ್ಸ್ ಸ್ಕೂಲ್ ಇದ್ದು, ನೂರಾರು ಮಕ್ಕಳು ಸಂಚರಿಸುವ ರಸ್ತೆಯಾಗಿದ್ದು, ಹೊಸಪೇಟೆ ರಸ್ತೆಯಿಂದ ಕೊಟ್ಟೂರು ರಸ್ತೆಗೆ ಹೊಂದಿದ್ದು ಸಾರ್ವಜನಿಕರಲ್ಲಿ ಇಲ್ಲಿ ಆತಂಕದ ಮನೆ ಮಾಡಿದೆ. ಅದು ಹಾದುಹೋಕರಿಗೆ ಬಲಿ ತೆಗೆದುಕೊಳ್ಳುವ ಮುನ್ನವೇ ಜೆಸ್ಕಾಂ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯವರ ಜೊತೆಗೂಡಿ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಪರಾಮರ್ಶಿಸಿ ತುರ್ತಾಗಿ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಜರುಗಿಸಬೇಕು ಅಂತ ಜನವಾದಿ ಮಹಿಳಾ ಸಂಘದ ಅಧ್ಯಕ್ಷರು ಹಾಗೂ ಪತ್ರಕರ್ತರಾದ ಟಿ ಭಾಗ್ಯರವರು ಈ ಮೂಲಕ ಒತ್ತಾಯಿಸಿದ್ದಾರೆ. ಜೆಸ್ಕಾಂ ಅಧಿಕಾರಿ ನೇರ ಹೊಣೆ, ನಿರ್ಲಕ್ಷ್ಯ ಧೋರಣೆ ತಾಳಿದರೆ ಜನರಿಗಾಗಬಹುದಾದಂಥ ಅವಘಡ ಅಪಾಯಕ್ಕೆ ಜೆಸ್ಕಾಂ ಅಧಿಕಾರಿಗಳೇ ನೇರ ಹೊಣೆ ಅಂತ ಅವರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಜನವಾದಿ ಮಹಿಳಾ ಸಂಘದ ವಿವಿಧ ಪದಾಧಿಕಾರಿಗಳು ಹಾಗೂ ಸದಸ್ಯ ಮಹಿಳೆಯರು ಭಾಗಿಯಾಗಿದ್ದರು. ವರದಿ ವಿಜಿ ಋಷವೇಂದ್ರ, ಕೂಡ್ಲಿಗಿ.
ತಡಿಯಮ್ಮ, ಯಾಕಮ್ಮ ಅವಸರ ಮಾಡ್ತಿ?
ಹೇಳಮ್ಮ, ಅದು ಏನು ಈಗ ನೋಡ್ರಿ ಅರ್ಥಿಂಗ್ ಐತಿ ಇದು ಭೂಮಿ.
ಇದು ಕರೆಂಟು ಅರ್ಥಿಂಗ್ ಐತಿ ಫುಲ್ಲು. ಇದೆಲ್ಲ ಮಳೆ ಬಂದು ಇಲ್ಲಿ ಕಾಲುವೆ ಐತಲ್ಲ, ಕಾಲುವೆ ನೀರೆಲ್ಲ ಹೋಗಿ ಫುಲ್ ಅರ್ಥಿಂಗ್ ಆಗೈತಿ. ಮೊನ್ನೆ ಇನ್ನ ಈಗ ಒಂದು ಹತ್ತು ದಿನ ಆಗಿಲ್ಲ, ಇನ್ನ ರೀಸೆಂಟ್ ಆಗಿ ಅಲ್ಲಿ ಶಾಕ್ ಹೊಡ್ದತಿ, ಅಲ್ಲೇ ಸ್ಪಾಟ್ನಾಗ ಒಂದ್ ಹುಡುಗ ತಿರ್ಕೊಂಡನ. ನಮ್ಮ ಕೂಡ್ಲಿಗಿ ತಾಲೂಕ್ನಾಗೆ ಮೂರು ಮೂವರ್ ಮಂದಿ ಆಗ್ಲೇ ಸತ್ತೋಗ್ಯಾರ. ಇನ್ನು ಎಷ್ಟ್ ಜೀವದ ಜೊತೆಗೆ ಆಟ ಆಡ್ತಾರ ಗೊತ್ತಿಲ್ಲ ಇವ್ರು. ಬಂದು ಹಿಂಗ ಹಿಂಗ ಅರ್ಥಿಂಗ್ ಐತಿ, ಅರ್ಥಿಂಗ್ ಐತಿ, ಬಂದು ನೋಡ್ ಹೋಗ್ರಿ ಅಂದ್ರು ಕೂಡ ಬಂದ್ ಹೋಗಲ್ಲ, ನೋಡೋಗಲ್ಲ.
ಆದಷ್ಟು ಬೇಗ ಇದು ಸರ್ಕಾರ ಗಮನಕ್ಕೆ ತಗೋಬೇಕು.
ಇವಾಗ ಯಾರಾದ್ರೂ ಹುಡುಗರು ಗೊತ್ತಿರಲ್ಲ, ಸಡನ್ ಆಗಿ ಹಂಗೆ ಬರ್ತಾರ. ಹಂಗೆ ಪಕ್ಕದಲ್ಲೇ ಮೆಂಬರ್ ಸ್ಕೂಲು, ಆಮ್ಯಾಗ ಸಣ್ಣ ಮಕ್ಳು ತರಕಾರಿಗೆ ಬರ್ತಾರೋ, ರೇಷನ್ಗೆ ಬರ್ತಾರೋ, ಟಿಫನ್ ಹೋಟ್ಲಿಗೆ ಬರ್ತಾರೋ, ಹುಡುಗರು ಬಂದ ತಕ್ಷಣ ಹಂಗೆ ಹೋಗ್ತಾರ.
ಹೇಳಮ್ಮ.
ಇಲ್ಲಿ ನಾಳೆ ಏನಾದ್ರೂ ಅನಾಹುತ ಆದ್ರೆ ಯಾರನ್ನ ಕೇಳ್ಬೇಕು, ಯಾರ್ ಜವಾಬ್ದಾರಿ?
ಅದಕ್ಕಾಗಿ ಸೂಕ್ತ ಕ್ರಮ ಕೈಗೊಳ್ಳಿ. ಅದನ್ನ ಬಾಕ್ಸ್ ಮೇಲೆ ಮಟ್ ಮೇಲಕ್ಕೆ ಏರ್ಸ್ಬಿಟ್ಟು ಇದನ್ನ ಕಟ್ಸ್ಬಿಟ್ರೆ ಆಗುತ್ತೆ ಅದನ್ನ.
ಫುಲ್ ಅರ್ಥಿಂಗ್ ಫುಲ್ ಮ್ಯಾಗ್ ತಕೊಂಡ್ ಕಡಿಸಿ ಬಿಟ್ರೆ ಏನು ಇರಲ್ಲ ಪ್ರಾಬ್ಲಮ್. ಹಿಂಗ್ ತಗದ್ ತಗದ್ ಹಿಂಗ್ ಬಿಟ್ಟು ಅಂದ್ರೆ ನೋಡ್ರಿ, ಇಲ್ಲೇ ವೈರ್ ನೋಡ್ರಿ, ಇಲ್ಲೇ ಇಳೆ ಬಿದ್ದಾವು, ವೈರ್ ಎಲ್ಲ ಕಡಿಗೆ ಕಾಣಂಗ್ ಕಾಣ್ತಾವು, ಎಲ್ಲ ಹಸಿ ಯಾವ ತಗೊಂಡು
ಯಾರಾದ್ರೇನು ಇದು ನಮ್ಮ ಮಕ್ಕಳಾದ್ರೇನು ಬೇರೆಯವ್ರ ಮಕ್ಕಳಾದ್ರೇನು ಬರುವಾಗ ಸ್ವಲ್ಪ ಜವಾಬ್ದಾರಿಲಿಂದ ತಗೊಂಡು ಇದನ್ನ ಆದಷ್ಟು ಬೇಗ ಎಚ್ಚರಿಸ್ಬೇಕು. ಒಬ್ರು ಜೀವ ತೆಗೆದ್ರೆ ನಮಗೇನು ಬರಲ್ಲ. ಕೊಡೋ ಸರ್ಕಾರ ಎಷ್ಟು ದಿನ ಕೊಡುತ್ತೆ? ಒಂದಿನ ಕೊಡ್ಬೋದು, ಎರಡು ದಿನ, ಲೈಫ್ ಲಾಂಗ್ ಕೊಡಕ್ಕಾಗುತ್ತಾ? ಆದಷ್ಟು ಬೇಗ ಇದನ್ನ ಗಮನಕ್ಕೆ ತಗೊಂಡು ಮಕ್ಕಳಿಗೆ ಯಾರಿಗೂ ಅಪಾಯ ಆಗದಂತೆ ಕಾಪಾಡ್ಬೇಕು ಅನ್ನೋದೇ ನಮ್ಮ ಇಚ್ಛೆ.
ನಮ್ಮ ಊರಾಗ ಮೊನ್ನೆ ಮೂವರ್ ಸತ್ತಾರ ಗೊತ್ತಾ? ಮೂವರ್ ಸತ್ತಾರ.
ಸಾಕು,
ಕರೆಂಟ್ ಹಿಂಗ್ ರೋಡ್ ರೋಡಿಗೆ ಬಿಟ್ಟು ಹೋದ್ರೆ ನಮ್ ಊರಾಗ ಯಾವ ಕರೆಂಟ್ ಇರ್ತತಿ?
ಅಲ್ಲ ಅಧ್ಯಕ್ಷ, ಅದು ಜೂಮ್ ಮಾಡಿ ಹಾಕ್ಬೇಕು.
ಬಾ ಬಾ ನೀನ್ ಈ ಕಡೆ ಹೇಳ್ ಬರ್ರಿ, ಇಲ್ಲಿ ಇರೋರು ಹೇಳ್ಬೇಕು ನೀವು.
ಯಾವ್ದು ಹೇಳ್ರಿ?
ಅಲ್ಲ ಅಧ್ಯಕ್ಷ, ಜೂಮ್ ಮಾಡಿ ಹಾಕ್ಬೇಕು.
ಅಯ್ಯ ಬಾಯ್, ಏನ್ರ ರಿಂಗ್ ಓಪನ್ ಮಾಡಿಬಿಟ್ರಲ್ಲ, ಹೆಂಗೆ ಗತಿ?
ಅದು ಯಾರು ಲಾಲ್ಸರಲ್ಲ, ಇದೈತಲ್ಲ, ಹಿಂಗ್ ಹೋಗ್ತದೆ ದಿಕ್ಕು, ಉತ್ತರ ದಿಕ್ಕಿಗೆ ಒಂದು, ದಕ್ಷಿಣ ದಿಕ್ಕಿಗೆ ಒಂದು, ಅದು ಬಳಕೆ ಮಾಡೋದು ಕೆಳಗೆ.
ಹಾಂ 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 ಇವು ಲೈಟಿಂಗ್ ಎತ್ತ ಅದಾವ?
ಅಲ್ಲ, ಹತ್ತುತ್ತವ, ಉತ್ತರ ದಿಕ್ಕಿಗೆ ಒಂದು, ದಕ್ಷಿಣ ದಿಕ್ಕಿಗೆ ಒಂದು ಹತ್ತು.
ಓಹೋ, ಹಾಂ ಹಾಂ ಹಾಂ
ಯಾವಾಗ ಒಂದ್ಸತಿ ಹತ್ತದು ಹತ್ತದು ಯಾವಾಗ ಒಂದ್ಸಲಿ ಡೈಲಿ
ಕೇಳೋದಿಲ್ಲ ಅವು.
ಹಾಂ ಹಾಂ ಹ್ಞೂ ಹ್ಞೂ
ಬೆಳಿಗ್ಗೆ ಆಫ್ ಮಾಡಲ್ಲ, ಆನೆಗೆ ಇರ್ತಾವು ಅವು. ಆನೆಗೆ ಇದ್ದು ಇದ್ದೇ ಅರ್ಥಿಂಗ್ ಬರೋದು.
ಆನ್ ಆಗೈತೆ.
ಆನೆಗೆ ಇವಾಗ್ಲೂ ನಮ್ಮ ಏರಿಯಾ ಎಲ್ಲ ಆನೆಗೆ ಇದಾವು. ಇವಾಗ ಕರೆಂಟ್ ಬಂದ್ರೆ ಅದು ಆನೆಗೆ ಐತೆ. ಅದು ಆನೆಗೆ ಇದ್ದದಕ್ಕೋಸ್ಕರನೇ ಅರ್ಥಿಂಗ್ ಬರ್ತಿರೋದು. ಬೆಳಿಗ್ಗೆ ಎದ್ದ ತಕ್ಷಣ ಆಫ್ ಮಾಡಲ್ಲ, ರಾತ್ರಿ ಹಾಕಿರೋ ಹಂಗೆ ಇರ್ತಾವು.
ಯಾವ ಮುನ್ಸಿಪಾಲ್ಟಿ ಸಂಬಂಧಪಟ್ಟದ ಆಫ್ ಆನ್ ಮಾಡೋದು?
ಮುನ್ಸಿಪಾಲ್ಟಿಗೆ ಸಂಬಂಧಪಟ್ಟಿದ್ದೆ ಇದು.
ಕೆ ಬಿ ಸಂಬಂಧಪಟ್ಟ ಕರೆಂಟ್ ಅಲ್ಲ ಕೆಳಗೆ ಯಾರು ಏನು ಕೇರ್ ಮಾಡ್ದಲ್ಲ.
ಫೋನ್ ಮಾಡಿದ್ರು ಫೋನ್ ಎತ್ತಲ್ಲ.
ಸೀಲ್ ಗುದ್ದಿ ಬಾರಕ ಆನ್ ಆಗ್ಬಾರ್ದು.
ಇದನ್ನೇನು ಇಲ್ಲಿಗೆ ಎಚ್ಚರಿಸಿ ಅನ್ನೋದ್ರ ತಿರುಗ ಜಡ್ಜ್ ಹತ್ರ ಹೋಗಿ ಮಾತಾಡಿ ಬರ್ತಾನ. ಅದಕ್ಕೇನಿದು ಯಾರಾದ್ರೂ ಇದನ್ನ ಮಾಡ್ಲೇಬೇಕು. ಅವ್ರ ಮನೆ ಪರಿಸ್ಥಿತಿ ಆದ್ರೆ ಬೇರೆ ಆದ್ರೇನು ಅವ್ರನ್ನ ಹೋದ್ರೆ ತಂದು ಕೊಡ್ತಾರೆ ವಾಪಸ್ ಅವ್ರ ಜೀವನ ಪರ್ಯಂತ.
ಮೂರ್ ಜೀವ ಹೋದು, ಮೂರ್ ಜೀವ ಹೋದು.
ಆ ಅನ್ಯಾಯ ಒಂದ್ ಜೀವನ ತೆಗದ್ರಲ್ಲ ಮೊನ್ನೆ, ಅಷ್ಟ್ರ ಮಟ್ಟಿಗೆ ಎಚ್ಚರಿಸಿ ಸ್ವಲ್ಪ ಕರೆಂಟ್ ತೆಗ್ದಿದ್ರೆ. ಇದಕ್ಕೆಲ್ಲ ಯಾರು ಕೇಳಾರಲ್ಲ, ಹೇಳಲ್ಲ. ನಮ್ಮ ಅಪ್ಪಂದಂತೆ ಸರ್ಕಾರ ಅಂತಾರಲ್ಲ, ಹಂಗ ಅವರ ಮಾಡಕತ್ತ. ಹಾ ಬಾ, ಅಷ್ಟ್ ಸಾಕ್ತಾ ಅಣ್ಣ.
ಬೇರೆ ಅರಿವು ಅನ್ನೋದೇ ಇಲ್ಲ ನೋಡು ಅವ್ರಿಗೆ. ಅಲ್ಲಣ್ಣ, ಇಲ್ಲಿ ಸ್ಕೂಲ್ ಹುಡುಗರು ಇಲ್ಲಿ ಜಾಸ್ತಿ, ಇಲ್ಲಿ ಹುಡುಗರೆಲ್ಲ ಅಡ್ಡಾಡೋದು, ಮೇಮ್ನ ಸ್ಕೂಲ್ಗೆಲ್ಲ ಅಡ್ಡಾಡೋದು. ಇಲ್ಲಿ ಕೂಗೊಳತಿದ್ದವ್ರು ಇದು ಎದುರಿಗೆ ಆಗೈತೆ ಮೊನ್ನೆ ಮೊನ್ನೆ ಇನ್ಸಿಡೆಂಟ್. ಇವ್ರಿಗೆ ಎಷ್ಟು ಅರಿವು ಇಲ್ಲ ಅಂತ. ಅದು ನೋಡಿ ಎಷ್ಟು ಸ್ಪಷ್ಟವಾಗಿ ಕಾಣ್ತೈತೆ ಇದು ಎಲ್ಲ ಕ್ಲೀ ಹಾಂ, ಪೂರ್ತಿ ನೆಲದಲ್ಲೇ ಒಕ್ಕೊಂಬಿಟ್ಟದ ಅದೆಲ್ಲ.
ಸ್ವಲ್ಪ ಏನೋ.
ಏ, ಅದೇನು ತಗೊಂಬಿಡ್ತೈತಣ್ಣ, ಒಂದೇ ಒಂದು ವೈರ್ ಇದಾಯ್ತು ಅಂದ್ರೆ ಮುಗಿದು ಇದು ಕತೆ. ಹಾಂ, ಟಿಫನ್ ಆತಣ್ಣ?
ಹಾಂ, ಆತಪ್ಪ.
ಏಯ್ ಮಾವ, ಏ ಕರೆಂಟ್ ಐತೆ ನೋಡಲ್ಲಿ. ಯಜಮಾನ, ಟಿಫನ್ ಮಾಡಿದೆ?
ಹಾಂ. ಅದಕ್ಕೆ ಇದಕ್ಕೆ ದೂರ ಅಂತಾರೆ.